ಏಪ್ರಿಲ್ 26ರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಗಳ ಭವಿಷ್ಯ ರೂಪಿಸಲು ಮತಯಂತ್ರಗಳು ಸಜ್ಜುಗೊಳ್ಳುತ್ತಿವೆ. ಹೌದು, ಇದು ಚಳ್ಳಕೆರೆ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಭದ್ರತಾ ಕೊಠಡಿಯಲ್ಲಿನ ಮತಯಂತ್ರಗಳನ್ನು ಹೊರತೆಗೆದು ಸೂಕ್ತ ಬಿಗಿ ಬಂದೋಬಸ್ತಿನಲ್ಲಿ ಮಂಗಳವಾರ ಬೆಳಗ್ಗೆ 8:30ರಿಂದ ಮತಯಂತ್ರಗಳಲ್ಲಿ ಅಭ್ಯರ್ಥಿಗಳ ಬುಲೆಟ್ ನಮೂನೆಗಳನ್ನು 24 ಸೆಕ್ಟರ್ ಆಫೀಸರ್ಗಳು ಲೋಡ್ ಮಾಡಲು ಮುಂದಾಗಿದ್ದಾರೆ. ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ 260 ಮತಗಟ್ಟೆಗಳಿದ್ದು ವಿವಿ ಪ್ಯಾಟ್ 338, ಕಂಟ್ರೋಲ್ ಯೂನಿಟ್ 325, ಬುಲೆಟ್ ನಮೂನೆ 629, ಕಣದಲ್ಲಿ 20 ಅಭ್ಯರ್ಥಿಗಳು ಹಾಗೂ ಒಂದು ನೋಟಾ ಸೇರಿ ಒಟ್ಟು 21 ಬುಲೆಟ್ ಯೂನಿಟ್ಗಳಲ್ಲಿ ನಮೂನೆಯಾಗಿರುತ್ತವೆ. ಇವೆಲ್ಲ ಸಿದ್ಧತೆ ಮಾಡಿದ ನಂತರ ಮತಯಂತ್ರಗಳನ್ನು ಭದ್ರತಾ ಕೊಠಡಿಯಲ್ಲಿಟ್ಟು ಲಾಕ್ ಮಾಡಲಾಗುವುದು ಎಂದು ಸಹಾಯಕ ಚುನಾವಣಾ ಅಧಿಕಾರಿ ಆನಂದ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ, ಪೊಲೀಸ್ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸೆಕ್ಟರ್ ಅಧಿಕಾರಿಗಳು ಒಳಪ್ರವೇಶ ಮಾಡುವ ಮುನ್ನವೇ ಮುಖ್ಯ ದ್ವಾರದಲ್ಲಿ ಪೊಲೀಸರು ತಪಾಸಣೆ ಮಾಡಿ ಅಧಿಕಾರಿಗಳ ಬಳಿ ಇರುವ ಮೊಬೈಲ್ಗಳನ್ನು ವಶಕ್ಕೆ ಪಡೆದು ಒಳಕ್ಕೆ ಕಳಿಸುತ್ತಿರುವ ದೃಶ್ಯ ಕಂಡುಬಂತು.